ಪ್ರಾಚ್ಯ ವಸ್ತು ಇಲಾಖೆಯ ಒತ್ತುವರಿ ಜಾಗದಲ್ಲಿ ಸರ್ಕಾರಿ ಬಸ್ ನಿಲ್ದಾಣ ಮಾಡಲು ಒತ್ತಾಯಿಸಿ ಸಾರ್ವಜನಿಕ ಆಸ್ತಿ ಸಂರಕ್ಷಣಾ ಹೋರಾಟ ಸಮಿತಿಯಿಂದ ಪ್ರತಿಭಟನಾ ಮೆರವಣಿಗೆ. ಮಸ್ಕಿ ಭ್ರಮರಾಂಬ ದೇವಸ್ಥಾನದಿಂದ ಪುರಸಭೆಯವರೆಗೆ ಸಾರ್ವಜನಿಕ ಆಸ್ತಿ ಸಂರಕ್ಷಣಾ ಹೋರಾಟ ಸಮಿತಿ ಪ್ರತಿಭಟನಾ ಮೆರವಣಿಗೆ ಮಾಡುವುದರ ಮೂಲಕ ಪ್ರಾಚ್ಯವಸ್ತು ಇಲಾಖೆ ಜಾಗ ಒತ್ತುವರಿ ಪರಡಿ ಸಂಖ್ಯೆ ಹದಿನೇಳರಲ್ಲಿ ಹದಿನೈದು ಗುಂಟೆ ಜಾಗ ಖಾಸಗಿ ವ್ಯಕ್ತಿಯೊಬ್ಬರ ಪಾಲು ಅಧಿಕಾರಿಗಳಿಂದ ತೆರವಿಗೆ ಆದೇಶ ಹಿನ್ನೆಲೆಯಲ್ಲಿ ಮಸ್ಕಿ ಪಟ್ಟಣದ ಒನ್ನೂರ ಐವತ್ತು ಎ ರಾಜ್ಯ ಹೆದ್ದಾರಿ ಪಕ್ಕದ ಪರಡಿ ಸಂಖ್ಯೆ ಹದಿನೇಳರಲ್ಲಿ ಹದಿನೈದು ಗುಂಟೆ ಜಾಗವನ್ನ ಖಾಸಗಿ ವ್ಯಕ್ತಿಯೊಬ್ಬರು ಒತ್ತುವರಿ ಮಾಡಿ ಬಾಡಿಗೆ ನೀಡಿದ್ದಾರೆ ಎಂಬ ದೂರಿನ ಮೇಲೆ ಭೂಮಾಪನಾಧಿಕಾರಿಗಳು ಪುರಸಭೆ ಮತ್ತು ಮಸ್ಕಿ ಸರ್ವೆ ಇಲಾಖೆ ಹಾಗೂ ಹಂಪಿಯ ರಾಜ್ಯ ಪ್ರಾಚ್ಯ ವಸ್ತು ಅಧಿಕಾರಿಗಳ ಜಂಟಿ ಸರ್ವೆ ನಡೆಸಿ ಜಾಗ ಒತ್ತುವರಿ ದೃಢಪಟ್ಟ ಹಿನ್ನೆಲೆಯಲ್ಲಿ ಅಕ್ರಮ ಶೆಡ್ಗಳನ್ನು ತೆರವುಗೊಳಿಸಿ ಎಂದು ತಹಸೀಲ್ದಾರ್ ಅವರ ಆದೇಶದ ಹಿನ್ನೆಲೆಯಲ್ಲಿ ಆ ಜಾಗದಲ್ಲಿ ಸಾರ್ವಜನಿಕ ಬಸ್ ನಿಲ್ದಾಣ ಮಾಡಲು ಸಾರ್ವಜನಿಕ ಆಸ್ತಿ ಸಂರಕ್ಷಣಾ ಹೋರಾಟ ಸಮಿತಿ ಮಸ್ಕಿ ಪುರಸಭೆಯ ಮುಖ್ಯಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸುವುದರ ಮೂಲಕ ಆಗ್ರಹಿಸಿತ್ತು. ಈ ಸಂದರ್ಭದಲ್ಲಿ ಹೋರಾಟ ಸಮಿತಿಯ ಮುಖಂಡ ಬಸವರಾಜ ನಾಯಿಕೊಡೆ, ಪುರಸಭೆ ಮಾಜಿ ಉಪಾಧ್ಯಕ್ಷರು ಎಂ ಅಮರೇಶ್, ನಾಗಭೂಷಣ, ಅಮರಪ್ಪ ಗುಡದೂರು, ಮಲ್ಲಯ್ಯ ಮುರಾರಿ, ರವಿ ಮಡಿವಾಳ ಸೇರಿದಂತೆ ಹೋರಾಟದಲ್ಲಿ ಮಹಿಳೆಯರು ಉಪಸ್ಥಿತರಿದ್ದರು. ವರದಿಗಾರ ಎಸ್ ನಜೀರ್, Prajapratidhvani ಕನ್ನಡ ಸುದ್ದಿವಾಹಿನಿ, ಮಸ್ಕಿ.
ಮಸ್ಕಿ ನಗರದಲ್ಲಿರುವ ಪಳ್ಳಿ ನಂಬರ್ ಹದಿನೇಳರಲ್ಲಾಗಿರುವ ಪಳ್ಳಿ ನಂಬರ್ ಹದಿನೇಳರಲ್ಲಾಗಿರುವ ಅನಧಿಕೃತ ಶೆಡ್ಗಳನ್ನು ತೆರವುಗೊಳಿಸೋದಕ್ಕೆ ಸುಮಾರು ಎರಡು ವರ್ಷದ ಪ್ರಯತ್ನದ ಫಲ ದೊರೆತಿದೆ ಎಂದು ತಿಳಿದುಕೊಳ್ಳುತ್ತೇನೆ. ಏಕೆಂದರೆ ಮಾನ್ಯ ತಹಸೀಲ್ದಾರರು ನಮಗೆ ಮೌಖಿಕವಾಗಿ ಹೇಳಿರುವುದರಿಂದ ಇಂದಲ್ಲ ನಾಳೆ ತೆರವುಗೊಳಿಸಿ.
ತಿಳಿದುಕೊಂಡು ಇವತ್ತು.
ತಗೊಬಂದ್ವಿ. ಈಗ ಆರು ತಿಂಗಳಾಗಿ ರಿಪೋರ್ಟ್ ಕೊಟ್ಟರು ಮುಖ್ಯ ಅಧಿಕಾರಿಗಳು ಏನು ಕ್ರಮ ತಗೊಂಡಿಲ್ಲ, ತಹಸೀಲ್ದಾರ್ ಏನು ಕ್ರಮ ತಗೊಂಡಿಲ್ಲ. ನಿನ್ನೆ ನಾವು ಸ್ಟ್ರೈಕ್ ನೋಟಿಸ್ ಕೊಟ್ಟಾಗ ನಿನ್ನೆ ರಾತ್ರಿ ಹತ್ತು ಗಂಟೆ ಒಂದು ಲೆಟ್ರ್ ಟೈಪ್ ಮಾಡಿ ನಾನು ಚೀಫ್ ಆಫೀಸರ್ ಆರ್ಡ್ರ್ ಮಾಡ್ತೀನಿ ನಾನು ತೆಗಿಯೋಕಂತ ತಹಸೀಲ್ದಾರ್ ಹೇಳಿ ಇನ್ನು ಆರ್ಡ್ರ್ ಆಗಿಲ್ಲ ಅದು. ಇದನ್ನು ಆರು ತಿಂಗಳಿಂದ ಮಾಡ್ಬೋದಾಗಿತ್ತಲ್ಲ, ನಿನ್ನೆ ಯಾಕೆ ರಾತ್ರಿ ಹತ್ತು ಗಂಟೆ ಇದು ಮಾಡ್ಯಾರ? ಅದಕ್ಕೆ ಇಪ್ಪತ್ನಾಲ್ಕು ಗಂಟೆ ಒಳಗೆ ಅದನ್ನು ನಮ್ಮದು ಒತ್ತಾಯ, ಇಪ್ಪತ್ನಾಲ್ಕು ಗಂಟೆ ಒಳಗೆ ಖಾಲಿ ಮಾಡಬೇಕು. ಇಲ್ಲಾಂದ್ರೆ ನಾವು ಮುಂದೆ ಉಗ್ರ ಹೋರಾಟ ಮಾಡ್ತೀವಿ, ರಸ್ತೆ ತಡೆ ಮಾಡ್ತೀವಿ, ಮಸ್ಕಿ ಬಂದ್ ಮಾಡ್ತೀವಿ, ಆಮರಣ ಉಪವಾಸ ಸತ್ಯಾಗ್ರಹ ಕುಂದಿರ್ತೀವಿ, ಮುಂದೆಲ್ಲ ಹೋರಾಟ ನಾವು ಹಮ್ಮಿಕೊಳ್ತೀವಿ.
ಎಷ್ಟು ದಿವಸ ಗಡುವು ಕೊಟ್ಟಿದೆ ಸರ್ ಪುರಸಭೆ ಮುಖ್ಯಾಧಿಕಾರಿ?
ನಾವು ಇಪ್ಪತ್ನಾಲ್ಕು ಗಂಟೆ ಗಡುವು, ಇಪ್ಪತ್ನಾಲ್ಕು ಗಂಟೆಗಳು ಖಾಲಿ ಮಾಡ್ತೀವಿ.
ಇಪ್ಪತ್ನಾಲ್ಕು. ಸರ್, ಇವಾಗ ಸಾರ್ವಜನಿಕ ಹೋರಾಟದ ಪರವಾಗಿ ನಾವು ಬೇಡಿಕೆಯನ್ನ ಕೊಟ್ಟಿದ್ದು ನಿಮ್ಮ ಮುಂದೆ. ಈಗ ತಹಸೀಲ್ದಾರರು ಅವರು ನಿಮಗೆ ಲೆಟರ್ ರವಾನೆ ಮಾಡಿದ್ದಾರೆ. ಆ, ಇದು ನೀವು ಎಷ್ಟು ದಿವಸದಲ್ಲಿ ಶೆಡ್ಗಳನ್ನು ತೆರವುಗೊಳಿಸಿ ಸಾರ್ವಜನಿಕ ಬಸ್ ನಿಲ್ದಾಣಕ್ಕೆ ಅನುವು ಮಾಡಿಕೊಡ್ತೀರಾ?
ಈಗ ತಮಗೆಲ್ಲ ತಿಳಿದಿರುವಂತೆ ಇವತ್ತವರು ಮನವಿನ ನನ್ನ ಕಾರ್ಯಾಲಯದಲ್ಲಿ ಒಪ್ಪಿಸಿದ್ದಾರೆ. ಸೊ ಹೋರಾಟದ ಬಗ್ಗೆ ನಿನ್ನೆನೂ ಅವರು ಒಂದು ಮನವಿ ಕೊಟ್ಟಿದ್ದರು. ಅದರ ತಕ್ಕಂಗೆ ನಾವು ಅವ್ರಿಗೆ ಹೇಳಿದ್ವಿ, ಈ ವಿಷಯನ ತಿಳ್ಕೊಂಡು ಮುಂದಿನ ಕ್ರಮ ತಗೊಂತೀವಿ ಅಂತ. ಸೊ ಅದಕ್ಕೆ ಅವ್ರಿಗೆ ಸಹಮತ ಆಗಲಾರದೆ ಇವತ್ತು ಇವರು ಇದು ಪ್ರತಿಭಟನೆ ಮೆರವಣಿಗೆ ಮಾಡ್ಕೊಂಡು ಬಂದಾರೆ. ಮುಂದುವರೆದು ಈಗ ನಾನು ನಿನ್ನೆನೆ ಜಾಯ್ನ್ ಆಗಿದ್ದೀನಿ. ಸೊ ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಸಮಗ್ರವಾಗಿ ಒಂದು ವರದಿಗಳನ್ನ ನನ್ನ ಸಿಬ್ಬಂದಿಗಳಿಂದ, ಅಧೀನ ಸಿಬ್ಬಂದಿಗಳಿಂದ ಪಡೆದು ನನ್ನ ಮೇಲಾಧಿಕಾರಿ ತಮಗೆಲ್ಲ ಗೊತ್ತಿರುವಂತೆ ಮಾನ್ಯ ಉಪ ವಿಭಾ ವಿಭಾಗರು ನಮ್ಗೆ ಅಡ್ಮಿನಿಸ್ಟ್ರೇಟರ್ ಇದ್ದಾರೆ, ಅವ್ರಿಗೆ ನಜರ್ ತಂದು ಅವರಿಗೆ ಸಮ್ಮುಖ ಹೋಗಿ ವಿಷಯವನ್ನು ಎಲ್ಲ ಸವಿಸ್ತಾರವಾಗಿ ಮಂಡಿಸಿ ನಿಯಮಾವಳಿ ಪ್ರಕಾರ ಏನು ಮಾಡಬೇಕು ಅದನ್ನು ಅವರು ಒಪ್ಪಿಗೆ ಪಡೆದು ಅವರ ಆದೇಶದ ಮೇರೆಗೆ ಮುಂದಿನ ಕ್ರಮವನ್ನು ನಾವು ಜರುಗಿಸ್ತೀವಿ. ಅದೇ ವಿಷಯನ ನಾನು ಈಗಾಗಲೇ ಇವರು ಮನವಿ ಸ್ವೀಕರಿಸುವಾಗಲೂ ಅದೇ ಹೇಳಿದ್ದೀನಿ.
ಆಲ್ರೆಡಿ ಸರ್ವೆ ಮಾಡಿ ಇಲಾಖೆ ಅಧಿಕಾರಿಗಳು ಎಲ್ಲರೂ ಬೈಲಪ್ಪ ಜಾಗ ಎಲ್ಲ ಒತ್ತುವರಿ ಆಗಿದೆ, ಖಾಸಗಿ ವ್ಯಕ್ತಿ ಪಾಲಾಗಿದೆ, ಇದನ್ನು ತೆರವುಗೊಳಿಸಂತ ನಿಮ್ಮ ಹತ್ರ ಕೊಟ್ಟಿದ್ದಾರಲ್ಲ ಸರ್.
ಇಲ್ಲ, ನಾನು ಹೇಳ್ದಲ್ಲ ಸರ್ ತಮಗೆ, ಈಗ ನಾನು ನಾನು ಜಾಯಿನ್ ಆಗಿರೋದು ನಿನ್ನೆ ಸರ್.
ಮತ್ತೆ ಸರ್ ನೀವು ನೀವು ಮತ್ತೊಂದ್ಸಲ ಸರ್ವೆ ಮಾಡಿ ಮತ್ತೆ ವಿಳಂಬ
ನಾವು ಇಲ್ಲ, ವಿಳಂಬ ವಿಳಂಬದ ಪ್ರಶ್ನೆ ಇಲ್ಲ. ನಾನು ಜಾಯಿನ್ ಆಗಿರೋದು ನಿನ್ನೆ ಜಾಯಿನ್ ಆಗಿದ್ದೀನಿ ಸರ್. ಇವತ್ತು ಈಗ ಮತ್ತೆ ಈಗ ಏನು ಸ್ಪಾಟ್ಗೆ ಹೋಗಿ ಬಂದು ಸ್ಪಾಟ್ ಇನ್ಸ್ಪೆಕ್ಷನ್ ನಾನು ಮಾಡ್ತೀನಿ ಸರ್, ನನ್ನ ಅಧೀನ ಸಿಬ್ಬಂದಿಗಳ ಜೊತೆಗೆ. ಮುಂದೆ ಈ ಹಿಂದೆ ಅದೇನು ಪುರಾತತ್ವ ಇಲಾಖೆ ನನಗೆ ತಿಳಿದ ಮಟ್ಟಿಗೆ ಅದು ಸರ್ಕಾರಿ ಜಾಗ ಆಗಿರೋದ್ರಿಂದ ತಹಶೀಲ್ದಾರೇ ಅವರು ಅದಕ್ಕೆ ಓನರ್ಶಿಪ್ ಅವ್ರದ್ದಾಗಿರ್ತದೆ. ಸೊ ಅವರ ಅಧೀನದಲ್ಲಿರೋ ಜಾಗ ಆಗಿರೋದ್ರಿಂದ ಅವರು ಅವರ ಅನುಮತಿ ಪಡೆದು, ಅವ್ರ ಡೈರೆಕ್ಷನ್ ಪಡೆದು, ನಮ್ಮ ಅಡ್ಮಿನಿಸ್ಟ್ರೇಟರ್ ಅಪ್ರೂವಲ್ ತೊಗೊಂಡು ನಾನು ಕ್ರಮ ತಗೋಬೇಕು. ನಾನು ಸೋಮೋಟೋ ನಾನೇನು ಇಲ್ಲ, ಆದಷ್ಟು ಬೇಗನೆ ಮಾಡ್ಬೋದು.
ಆದಷ್ಟು ಬೇಗ.
ಇಲ್ಲ, ಇವತ್ತೇ ಅಥವಾ ನಾಳೆ ನಾಳೆ ನಾನು ಅವರು ಅನುಮತಿ ಪಡೆದು ಅವ್ರಿಗೆ ಭೇಟಿಯಾಗಿ, ಪರ್ಸನಲ್ ಭೇಟಿಯಾಗಿ ಆ ವಿಷಯನ ಅವ್ರಿಗೆ ಮಂಡಿಸಿ, ವಿಷಯನ ಅವ್ರ ಜೊತೆ ಡಿಸ್ಕಸ್ ಮಾಡಿ ಇವ್ರ ತೊಗೊಂಬರ್ತೀನಿ ಸರ್. ನನ್ನ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತೀನಿ.
Subscribe now and press the bell icon. Never miss an update.
ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ Prajapratidhvani Kannada ಸುದ್ದಿ ಮಾಧ್ಯಮ.